ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, Mahindra Jeeto ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಇದು?
2019, single owner, FC insurance ಎಲ್ಲ ಫ್ರೆಶ್ ಇದೆ.
ಹಾಂ.
ಗಾಡಿ ಇಂಜಿನ್ ಕೆಲಸ ಆಗಿ ಒಂದು 1,500 ಕಿಲೋಮೀಟ್ರ್ ಓಡಿದೆ ಅದು.
ಇಂಜಿನ್ ಕೆಲಸ ಮಾಡಿಸಿದ್ರಾ?
ಇಂಜಿನ್ ಕೆಲಸ ಆಗಿ 1,500 ಓಡಿದೆ.
ಅಷ್ಟೇ ಓಡಿರೋದು?
ಹೌದು.
ನೀವು ಇಂಜಿನ್ ಮಾಡಿಸಿದ್ರಾ?
ಹೌದು.
ಮಾಡಲ್ ಎಷ್ಟು ಸರ್ ಗಾಡಿ ಇದು?
2019, single owner.
19, single owner ಐತೆ.
ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಸರ್ ಗಾಡಿದು?
FC insurance ಮೊನ್ನೆ ಮಾಡಿರೋ ಸರ್ ಅದು.
ಮೊನ್ನೆ ಮಾಡಿದ್ರಾ?
ಹೌದು.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಗಾಡಿ ಮೇಲೆ ಲೋನ್ ಇಲ್ಲ, ಲೋನ್ ಆಪ್ಷನ್ ಕೊಡ್ತಾರೆ.
ಲೋನ್ ಆಪ್ಷನ್ ಕೊಡ್ತೀರಾ?
ಹೌದು.
ಹಿಂದ್ಗಡೆ ತೊಟ್ಟಿಲ್ಲ ಚೆನ್ನಾಗೈತಲ್ಲ, ನೀಟಾಗೈತೆ?
ಹಾಂ, ನೀಟಾಗಿದೆ ಸರ್ ಅದು.
ನೋಡಿದೆ, ಚೆನ್ನಾಗೈತೆ. ಬಾಡಿ ಕಟ್ಟಿ ಹೊಸ್ದಾಗಿ ಕಟ್ಟಿರೋದು ಏನೋ ಬಾಡಿ ಇದು?
ಇಲ್ಲ, ಅದು ಕೆಲಸ ಮಾಡಿಸಿರೋದು.
ಹೌದಾ?
ಹಾಂ, ಅಂದರೆ ಬಾಡಿ ಅಂದರೆ ಅದು ಪಾರ್ಸಲ್ ಸರ್ವಿಸಲ್ಲಿ ಇತ್ತು ಅದು.
ಹ್ಞೂ ಹ್ಞೂ ಹ್ಞೂ
ಹಿಂದ್ಗಡೆ ಹೊಸದು ಮಾಡಿರೋದು.
ಹೌದಾ?
ಹಾಂ, FCಗೋಸ್ಕರ ರೀಪೇಂಟ್ ಆಗಬೇಕು, ರೀಪೇಂಟ್ ಆಗಿದೆ.
ರಿಪೇಂಟ್ ಮಾಡಿಸಿದ್ದೀರಾ?
ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ಸಿದ್ರಾ ಗಾಡಿ ಒಳಗಡೆ?
ಗಾಡಿ ಒಳಗಡೆ ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಹೇಳಿದ್ರೆ ಅದು ಸಿಸ್ಟಮ್ ಗಿಸ್ಟಮ್ ಏನೂ ಇಲ್ಲ.
ಹಾಂ ಹಾಂ ಎಲ್ಲ ನೀಟಾಗಿ.
ಹಾಂ. ಬೇಕಾದ್ರೆ ಸಿಸ್ಟಮ್ ಗಿಸ್ಟಮ್ ಕೊಡ್ಸೋಣ.
ಅದು ಬೇಕಾದ್ರೆ ಕೊಡ್ತೀರಾ?
ಹ್ಞೂ.
ಕೊಡಿಸ್ತೀರಾ ಅದನ್ನು?
ಹ್ಞೂ.
ಇದು ಸರ್ ಲೊಕೇಶನ್ ಗಾಡಿ ಇರೋದು?
ಇದು ಶಿವಮೊಗ್ಗ ಬೈಪಾಸ್.
ಶಿವಮೊಗ್ಗ ಬೈಪಾಸಲ್ಲಿ. ಇದು 25 ಮೇಲೆ ಬರ್ತಲ್ಲ ಮೈಲೇಜ್ ಗಾಡಿ?
ಹೌದು. ಏ ಹೌದು ಸರ್, 25 ಮೇಲೆ ಬರುತ್ತೆ.
25 ಮೇಲೆ.
X7 ಅಂತ ಹೇಳಿದ್ರೆ 7 ಅಡಿ ಬರುತ್ತೆ ಬಾಡಿ.
ಹಾಂ ಹಾಂ ಹಾಂ
X7ಗೆ ರೀಸೇಲ್ ವ್ಯಾಲ್ಯೂ ಜಾಸ್ತಿ.
ಡೀಸೆಲ್ ಜಾಸ್ತಿ ಐತೆ.
ಹೌದು.
ಇಷ್ಟೇ?
7.5, 7 ಬರುತ್ತೆ.
ಹಾಂ, 7 ಅಡಿ ಬರ್ತದಾ?
BS4 vehicle.
BS4. ಇದಕ್ಕೆ ಎಷ್ಟು ಹೇಳ್ತೀವಿ ಸರ್ ರೇಟ್ ಗಾಡಿ?
ಹ್ಞೂ. ರೇಟು ಒಂದು 3.25 ಹೇಳ್ತಾ ಇದ್ದೀವಿ.
3.25.
ಹ್ಞೂ.
ಜಸ್ಟ್ ನೆಗೋಷಿಯಬಲ್ ಏನಿದೆ ರೇಟು?
ನೆಗೋಷಿಯಬಲ್ ಅಂದರೆ ತೀರಾ ಜಾಸ್ತಿನೂ ಹೇಳಲ್ಲ. ಒಂದು ಫೈನಲ್ ಒಂದು 310ವರೆಗೆ ಬಂದರೆ ಕೊಡ್ತೀನಿ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ಒಂದು ನಮ್ಮ ಕಡೆಯಿಂದ ಬಂದರೆ 3.10 ಫೈನಲ್ ಕೊಡ್ತೀರಾ?
ಹೌದು. ಹೌದು.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಿಮ್ಮ ಕಡೆಯಿಂದ ಬಂದರೆ ಸ್ಲೈಟ್ಲಿ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.